ನಾವು ಸೋಮೇಶ್ವರ ಗುಡ್ಡದ ಮೇಲ್ಭಾಗದಲ್ಲಿ ಕ್ಷಿತಿಜ ನೇಸರಧಾಮ ಏನಿದೆ ಅಲ್ಲಿದ್ದೇವೆ. ಈ ಕಟ್ಟಡಕ್ಕೆ ಬರಲಿಕ್ಕೆ ಅಶ್ವಿನಿ ಶೆಟ್ಟಿ ಎಂಬುವರ ಹೆಸರಿನಲ್ಲಿ ಪಟ್ಟಣ ಪಂಚಾಯತ್ನಲ್ಲಿ ಪರವಾನಗಿಯನ್ನು ಪಡೆದಿದ್ದಾರೆ ಎನ್ನುವುದು ಮಾಹಿತಿ ಇದೆ. ಈಗ ಇಲ್ಲಿ ಈ ಅರಣ್ಯ ಇಲಾಖೆಯ ಕ್ಷಿತಿಜ ನೇಸರಧಾಮ ಏನೇ ಇದೆ ಅದರ ಪಕ್ಕದಲ್ಲೇ ಇದೆ ಈ ಕಟ್ಟಡ. ನೋಡಿ, ಇಲ್ಲಿ ಮೀಸಲು ಅರಣ್ಯ ವ್ಯಾಪ್ತಿ ಇದೆ. ಅಲ್ಲಿ ಹೇಗೆ ಖಾಸಗಿ ವ್ಯಕ್ತಿಗಳ ಜಮೀನು ಬಂತು ಅರ್ಥ ಆಗ್ತಾ ಇಲ್ಲ. ಅದನ್ನು ಖರೀದಿಸಿದ್ದೇವೆ ಅಂತ ಹೇಳ್ತಾರೆ. ಆದರೂ ಕೂಡ ಕ್ಷಿತಿಜ ನೇಸರಧಾಮದ ಅರಣ್ಯ ಇಲಾಖೆಯ ಒಂದು ಏನು ಕ್ಷಿತಿಜ ನೇಸರಧಾಮ ಎನ್ನುವ ಒಂದು ರೆಸಾರ್ಟ್ ಇದೆ, ಅದರ ಪಕ್ಕದಲ್ಲೇ ಇದನ್ನ ನಿರ್ಮಾಣ ಮಾಡಲಾಗಿದೆ. ಹಾಗೆಯೇ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಹಿಂದೆ ಮುಂದೆ ನೋಡದೆ ಪರವಾನಗಿ ಕೊಟ್ಟಿದ್ದಾರೆ. ಇದೀಗ ಏನಾಗಿದೆ ಅಂತ ಹೇಳಿದ್ರೆ, ಬೈಂದೂರು ಸೋಮೇಶ್ವರ ದೊಂಬೆ ಮಾರ್ಗವಾಗಿ ಸಾಗುವಂತ ರಸ್ತೆಯ ಪಕ್ಕದಲ್ಲಿರುವ ಈ ಗುಡ್ಡ ಇದೀಗ ಕ್ರಮೇಣ ಕುಸಿತಾ ಇದೆ. ಈ ಕುಸಿಯುವುದರಿಂದಾಗಿ ಇಲ್ಲಿಯ ಕೆಳಗಿರುವಂತಹ ದೇವಸ್ಥಾನಕ್ಕೂ ಕೂಡ ಅಪಾಯ ಇದೆ. ಹಾಗೆ ಇಲ್ಲಿಯ ಜನಸಾಮಾನ್ಯರು ತುಂಬಾ ಮನೆಗಳಿವೆ, ಮನೆಗಳಿಗೂ ಕೂಡ ತೊಂದರೆ ಆಗ್ಬೋದು. ಮತ್ತೆ ವಾಹನ ಸವಾರರ ಮೇಲೆ ಎಲ್ಲಾದರೂ ಬಿದ್ದರೆ, ವಾಹನಗಳ ಮೇಲೆ ಬಿದ್ದರೆ ಸಾಕಷ್ಟು ದೊಡ್ಡ ಮಟ್ಟದ ಜೀವಹಾನಿ ಕೂಡ ಆಗ್ಬೋದು. ಅದರಿಂದ ಜಿಲ್ಲಾಧಿಕಾರಿಯವರು ಹಾಗೂ ಜಿಲ್ಲಾ ಎಸ್ ಪಿ ಅವರು ಈ ಬಗ್ಗೆ ಕೂಡಲೇ ಆ ಯಾರು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ, ಈ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ, ಅವರ ಮೇಲೆ ಪ್ರಕರಣವನ್ನ ದಾಖಲಿಸಬೇಕು. ಆ ಮೂಲಕ ಅವರಿಗೆ ಅರಿವಾಗಬೇಕು. ಯಾಕಂತ ಹೇಳಿದ್ರೆ ಈ ಗುಡ್ಡದ ನಡುವೆ ರಸ್ತೆ ಮಾಡುವಂತಹ ಕಾರ್ಯವನ್ನು ಅವ್ರು ಇನ್ನು ಮುಂದೆ ಮಾಡಬಾರದು. ಇದು ಜನರ ಆಗ್ರಹ ಕೂಡ. ಇಲ್ಲಿಯ ಸ್ಥಳೀಯರ ಆತಂಕಕ್ಕೆ ಕಾರಣವಾಗಿರುವ ಈ ಗುಡ್ಡದ ಮೇಲಿನ ಈ ನಿರ್ಮಾಣ ಏನಿದೆ, ಈ ಕಟ್ಟಡ ಹಾಗೂ ಈ ರಸ್ತೆಯ ನಿರ್ಮಾಣದಿಂದ ಇವತ್ತು ಗುಡ್ಡ ಕುಸಿತಾ ಇದೆ. ಇಲ್ಲಿ ನೋಡಿ, ವ್ಯೂ ಪಾಯಿಂಟ್ ಏನೀಗ ಅರಣ್ಯ ಇಲಾಖೆಯ I B ಏನಿದೆ, ಇಲ್ಲಿ ಅರಣ್ಯ ಇಲಾಖೆಯ ಕ್ಷಿತಿಜ ನೇಸರಧಾಮ ಏನಿದೆ, ಇಲ್ಲಿ ನಿಂತ್ರೆ ಆ ವ್ಯೂ ಎಷ್ಟು ಚಂದ ಕಾಣ್ತದೆ ನೋಡಿ ನೀವು. ಸುಂದರವಾಗಿ ಆ ಸೋಮೇಶ್ವರದ ಕಡಲ ಕಿನಾರೆ ಎಷ್ಟು ಸುಂದರವಾಗಿ ಕಾಣ್ತದೆ. ಸುಂದರ ದೃಶ್ಯಕ್ಕಾಗಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಲಾಗ್ತದೆ. ಇಲ್ಲಿ ಅವರು ಸ್ವತಃ ವಾಸಿಸ್ಲಿಕ್ಕೆ ಅಲ್ಲ ಅನ್ನೋದು ಸ್ಪಷ್ಟ ಆಗ್ತಾ ಇದೆ. ಅವರು ಏನೋ ರೆಸಾರ್ಟ್ ಮಾಡುವ ಯೋಚನೆಯಲ್ಲಿ ಈ ರೆಸಾರ್ಟ್ಗೆ ಸಂಬಂಧಿಸಿದಂತೆ ಏನು ಸಾಯಿ ರೆಸಾರ್ಟ್ ಇದೆ, ಅದರ ಮಾಲಕರೇ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಏನೋ ವ್ಯಾವಹಾರಿಕ ದೃಷ್ಟಿಯಿಂದ ಈ ರೆಸಾರ್ಟ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗಾಗಿ ಈ ರೆಸಾರ್ಟ್ ನಿರ್ಮಾಣ ಇವತ್ತು ಜನರಿಗೆ ಕಂಟಕವಾಗಿದೆ, ಜನರ ಬದುಕಿಗೆ ಕಂಟಕವಾಗಿದೆ. ಹಾಗಾಗಿ ಸಂಬಂಧಪಟ್ಟ ಇಲಾಖೆಯವರು, ಸರ್ಕಾರ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಕಟ್ಟಡ ಕಾಮಗಾರಿ ಮುಂದುವರಿಸುವಾಗಿಲ್ಲ, ರಸ್ತೆಯನ್ನು ನಾವು ಬಳಸುವ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಇದರಿಂದ ಅಪಾಯ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ತಕ್ಷಣ ಈ ಬಗ್ಗೆ ಸರಿಯಾದ ಕಾನೂನು ಕ್ರಮ ಆಗಬೇಕು. ತಪ್ಪಿತಸ್ಥ ವ್ಯಕ್ತಿಯ ಮೇಲೆ ಎಫ್ I R ದಾಖಲಾಗಬೇಕು. ಹಾಗೆ ಯಾವ ಅಧಿಕಾರಿ ಇದಕ್ಕೆ ಅನುಮತಿ ನೀಡಿದ್ದಾನೆ ಅವನು ಕೂಡ ಇದಕ್ಕೆ ಶಾಮೀಲಾಗಿದ್ದಾನೆ. ಹಾಗಾಗಿ ಆತನನ್ನು ಅಮಾನತು ಮಾಡಬೇಕು, ಅವನ ಮೇಲೆ ಇಲಾಖಾ ತನಿಖೆಯನ್ನ ಆದೇಶಿಸಬೇಕು ಅನ್ನೋದು ಎಲ್ಲರ ಒಕ್ಕೊರಲಿನ ಕೂಗಾಗಿದೆ.